ಪೌರ ಕಾರ್ಮಿಕರ ದಿನಾಚರಣೆಯನ್ನ ನಾವು ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ. ಹೋದ ವರ್ಷ ಕೆಲವೊಂದು ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ. ಈ ವರ್ಷ ನಾವು ಅದ್ದೂರಿಯಾಗಿ ಮಾಡಬೇಕು ಅಂತ ಎಲ್ಲ ನಮ್ಮ ನಗರಸಭೆ ಸದಸ್ಯರ, ಅಧ್ಯಕ್ಷ, ಉಪಾಧ್ಯಕ್ಷರು ಕೇಳ್ಕೊಂಡಾಗ ಈ ಸಾರಿ ಅದ್ದೂರಿಯಾಗಿ ಮಾಡೋಣ ಅಂತ ಅವರ ಆಶೀರ್ವಾದದಿಂದ ನಾವು ಅದ್ದೂರಿಯಾಗಿ ಆಚರಣೆ ಮಾಡಿ ಇಲ್ಲಿ ಸಮಾರಂಭಕ್ಕೆ ನಾವು ಹಾಜರಾಗಿದ್ದೀವಿ. ಆ, ನಮ್ಮ ಶಾಸಕರಲ್ಲಿ ಒಂದು ಮನವಿ ಅಣ್ಣ, ನಮ್ಮ ಅಂಬರೀಷ್ ಅಣ್ಣ, ಮುರಳೀಗೌಡರು, ಅಧ್ಯಕ್ಷ, ಉಪಾಧ್ಯಕ್ಷ ಹೇಳಿದ್ರು. ಈಗಾಗಲೇ ಸರ್ಕಾರದಲ್ಲಿ ಕಾರ್ಯದರ್ಶಿಗಳ ಹತ್ರ ಒಂದು ಆದೇಶ ಕಾಪಿ ಇದೆ. ಏನು ಕೋಲಾರ ಜಿಲ್ಲೆಯಲ್ಲಿ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರ ನೇರ ಪಾವತಿ ಮಾಡಬೇಕು ಅಂದ್ಬಿಟ್ಟಿದೆ. ಸಂಪೂರ್ಣ ಮಾಹಿತಿ ಡಿ ಎಂ ಎ ನಮ್ಮ ಯೋಜನಾ ನಿರ್ದೇಶಕರು, ಪೌರಾಯುಕ್ತರು ಮಾಹಿತಿ ಕೊಟ್ಟಿದ್ದಾರೆ. ಸರ್ಕಾರ ಮಟ್ಟದಲ್ಲಿ ಐತೆ. ತಾವು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಇಡೀ ರಾಜ್ಯಾದ್ಯಂತ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಏನು ಹೊರಗುತ್ತಿಗೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ನೇರ ಪಾವತಿ ಮಾಡೋ ಥರ ಆದೇಶ ಮಾಡಿಸ್ಬೇಕಂತ ಅವರೆಲ್ಲರ ಪರವಾಗಿ ನಾನು ಕೇಳ್ತಾ ಇದ್ದೀನಿ. ಒಂದನೇದು. ಎರಡನೇದು, ನಾವಿನ್ನ ಇಲ್ಲಿ ಇಡೀ ಕೋಲಾರ ಜಿಲ್ಲೆ ಮುಳಬಾಗಿಲು, ಮಾಲೂರು, ಶ್ರೀನಿವಾಸಪುರ, ಬಂಗಾರಪೇಟೆ, ಕೆಜಿಎಫ್, ಕೋಲಾರ ಎಲ್ಲಾ ಕಡೆ ಕಾಯಂ ಆಗಿದ್ದಾರೆ. ಮುಳಬಾಗಿಲಲ್ಲಿ ಇಪ್ಪತ್ತೆಂಟು ಜನ ಇದ್ದಾರೆ, ಕೋಲಾರದಲ್ಲಿ ಅರವತ್ತೊಂಬತ್ತು ಜನ ಇದ್ದಾರೆ. ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ನಾವು ಎಲ್ಲ ಸಂಘದ ಪದಾಧಿಕಾರಿಗಳಿಗೆ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀವಿ. ರಾಜ್ಯ ನಮ್ಮ ರಾಜ್ಯದ ಅಧ್ಯಕ್ಷರ ಅವರ ಮುಖಾಂತರ ನಾವು ಬೇಡಿಕೆಗಳನ್ನ ಇಟ್ಟಿದ್ದೀವಿ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಮೇಡಮ್ ಅವರು ಇಲ್ಲೇ ಇದ್ದಾರೆ. ಹಣ ಬರೀ ನೋಟಿಫಿಕೇಶನ್ ಮಾಡ್ಬೇಕು ಇವಾಗ ಅಷ್ಟೇ, ಸರ್ಕಾರ ಆದೇಶ ಕೊಟ್ಟೈತೆ. ಕೆಜಿಎಫ್ ಅಲ್ಲಿ ಇಪ್ಪತ್ತೊಂಬತ್ತು ಖಾಲಿ ಪೌರ ಕಾರ್ಮಿಕರ ಹುದ್ದೆಗಳಿದ್ದಾವೆ, ಅದೆಲ್ಲ ಕಾಯಂ ಆಗಿದ್ದಾರೆ. ಆರು ಇಪ್ಪತ್ತೊಂಬತ್ತು ಉಳಿದಿದೆ. ಮಾಲೂರಲ್ಲಿ ಎಲ್ಲ ಕಾಯಂ ಆಗಿದ್ದಾರೆ, ಇಪ್ಪತ್ತೈದು ಉಳಿದಿದೆ. ಶ್ರೀನಿವಾಸಪುರದಲ್ಲಿ ಎಲ್ಲ ಕಾಯಂ ಆಗಿದ್ದಾರೆ, ಆರು ಆರು ಪೋಸ್ಟ್ ಆಗಿದೆ. ಬಂಗಾರಪೇಟೆಯಲ್ಲಿ ಎಲ್ಲ ಕಾಯಂ ಆಗಿದ್ದಾರೆ, ಎರಡು ಪೋಸ್ಟ್ ಇದೆ. ಟೋಟಲ್ ಅರವತ್ತೆರಡು ಪೌರ ಕಾರ್ಮಿಕರ ಹುದ್ದೆ ಇದೆ. ಅದನ್ನ ತಾವು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಆದಷ್ಟು ಬೇಗ ಪೇಪರ್ ನೋಟಿಫಿಕೇಶನ್ ಹಾಕಿದ್ರೆ ನಮ್ಮ ಪೌರ ಕಾರ್ಮಿಕರು ಅರ್ಜಿಗಳು ಹಾಕೊಂಬೋದನ್ನ. ಇಲ್ಲಿರೋರ್ನ ಅಲ್ಲಿ ಖಾಲಿ ಇರೋ ಜಾಗಕ್ಕೆ ಹಾಕಿದ್ರೆ ಎಲ್ಲಾ ಕಾರ್ಮಿಕರು ಕಾಯಂ ಆಗುತ್ತಾರೆ, ಯಾರು ಇರೋದಿಲ್ಲ. ಮುಖ್ಯವಾಗಿ ಏನಪ್ಪಾ ಅಂದ್ರೆ, ತಾವು ಆಶ್ರಯ ಕಮಿಟಿ ಅಧ್ಯಕ್ಷ ಆಗಿರೋದ್ರಿಂದ ನಮ್ಮಲ್ಲಿ ನಮ್ಮ ನಗರಸಭೆ ಅಧ್ಯಕ್ಷ ಕಮಿಟಿ ಅಧ್ಯಕ್ಷರು ಮೆಂಬರ್ ಆಗಿರ್ತಾರಲ್ಲ ಅಣ್ಣ. ಈಗಾಗಲೇ ನಾವು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಮ್ಮ ಸಂಘದ ಪದಾಧಿಕಾರಿಗಳು, ಪೌರ ಕಾರ್ಮಿಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ರೈಟಿಂಗ್ ಅಲ್ಲಿ ಲೆಟರ್ ಕೊಡ್ತಾನೇ ಇದ್ದೀರ. ಆಶ್ರಯ ಲೇಔಟ್ ನಮ್ಮಲ್ಲಿ ಎಷ್ಟು ಬೇಕಾದ್ರೂ ಇದೆ. ಈಗಾಗಲೇ ಹತ್ತು ವರ್ಷದಿಂದ ಆಟೋ ಚಾಲಕರಿಗೆ ನಿವೇಶನ ಕೊಟ್ಟಿದ್ದಾರೆ, ಬಿಡಿ ಕಾರ್ಮಿಕರಿಗೆ ನಿವೇಶನ ಕೊಟ್ಟಿದ್ದಾರೆ. ನಾವು ಪ್ರತಿನಿತ್ಯ ಬೆಳಿಗ್ಗೆ ಐದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ನಗರದ ಸ್ವಚ್ಛ ಮಾಡೋದು. ಜಾತಿ ಭೇದ ಇಲ್ದಿರ ನಾವು ಕಸ ಕಡ್ಡಿ ಮಲಮೂತ್ರ ಇತ್ತು ಅಂತ ಪೌರ ಕಾರ್ಮಿಕರು.
ನಾವು ಈ ಜಾತಿಯ ಜನಾಂಗದಲ್ಲಿ ಹುಟ್ಟಿ ನಾವು ನಾವು ಯಾವುದೇ ಒಂದು ನೋವು ಪಡೆದಿಲ್ಲ, ಬೇಜಾರು ಬಿಟ್ಟಿಲ್ಲ. ಸಾರ್ವಜನಿಕರಿಗೋಸ್ಕರ ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ತರ ಕೆಲಸ ಮಾಡುವಂತ ನೌಕರರು ನಾವು. ದಯಮಾಡಿ ನೀವು ಆಶ್ರಯ ಸಮಿತಿಯಲ್ಲಿ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳನ್ನ, ಸದಸ್ಯರನ್ನ ಕರೆಸಿ ನೀವು ಆದಷ್ಟು ಬೇಗ ಎರಡು ಮೂರು ತಿಂಗಳಲ್ಲಿ ನಮ್ಗೆ ಎಲ್ಲಾರು ಹೇಳಿದ್ರ ಬಾರಂಡಹಳ್ಳಿ ಸರ್ವೆ ಮೂರಹಳ್ಳಿ ಸರ್ವೆ ನಂಬರ್ ಮೂವತ್ನಾಲ್ಕರಲ್ಲಿ ಹದಿನೇಳು ಮನೆ ಕಟ್ಸ್ಕೊಟ್ಟಿದ್ದಾರೆ. ಗೆರೆಯಲ್ಲಿ ಏನ್ ಡೆಮಾಲಿಷನ್ ಮಾಡಿದ್ರು ನಮ್ಮ ಪೌರ ಕಾರ್ಮಿಕರಲ್ಲ, ಅಲ್ಲಿ ಯಾರ್ಯಾರ ಮನೆಗೆ ಕಟ್ಟಿದ್ರು ಎಲ್ಲಾರು ಸೇರಿ ಐವತ್ತೊಂಬತ್ತು ಕೊಟ್ಟಿದ್ದಾರೆ. ಇನ್ನ ಅರವತ್ತೆರಡು ಖಾಲಿ ನಿವೇಶನ ಉಳಿದಿದೆ. ಈಗಾಗಲೇ ಕಾಯಂ ನೌಕರರಿಗೆ ಅವರಿಗೆ ನಿವೇಶನ ಕೊಡಿ ಅಂತ ಸರ್ಕಾರದಿಂದ ಆದೇಶ ಬಂದೈತೆ. ತೊಂಬತ್ತು ಜನ ಕಾಯಂ ಪೌರ ಕಾರ್ಮಿಕರ ಹತ್ರ ಅರ್ಜಿಗಳು ತಗೊಂಡಿದ್ದಾರೆ ನಮ್ಮಲ್ಲಿ. ಇದರಿಂದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸುಮಾ ಮೇಡಮ್ ಇದ್ದಾಗ ಸರ್ಕಾರ ಒಂದು ಆದೇಶ ಮಾಡ್ತಾರ, ಪ್ರತಿಯೊಬ್ಬ ಗುತ್ತಿಗೆ, ಹೊರಗುತ್ತಿಗೆ, ದಿನಗೂಲಿ, ನೇರ ಪಾವತಿ, ಕಾಯಂ ಎಲ್ಲಾ ನೌಕರ ಅರ್ಜಿ ಪಡೆದು ಅವರಿಗೆ ನಿವೇಶನಗಳನ್ನ ಮಂಜೂರು ಮಾಡಿ ಅಂತ ಹೇಳಿದ್ರು. ನಾವೆಲ್ಲ ಕೊಟ್ಟಿದ್ದೇವೆ. ಅದ್ರ ಬಗ್ಗೆ ಏನು ಇವರು ತಕರಾರ್ತಾ ಇಲ್ಲ. ಎಷ್ಟು ಕೇಳ್ಕೊಂಡ್ರು ನಮ್ಮ ಕಷ್ಟದ ಬಗ್ಗೆ ಕೇಳೋದಿಲ್ಲ ನಾವು. ನಾವು ಕೇಳಿ ಕೇಳಿ ಸಾಕಾಗಿದೆ. ಯಾಕೆ ಇದ್ರಲ್ಲಿ ಹೇಳ್ತಾ ಇಲ್ಲ ಅಂದ್ರೆ, ಆಲ್ರೆಡಿ ಸರ್ವೆ ನಂಬರ್ ನಾಲ್ಕು ಐದರಲ್ಲಿ ಐದು ಎಕರೆ ಹದಿಮೂರು ಗುಂಟೆ ಐತೆ. ಎರಡ್ ಸಾವಿರದ ಒಂದರಲ್ಲಿ ಶಿಡ್ಲಘಟ್ಟ ವಿ ಮುನಿಯಪ್ಪನವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ರು, ಕೆ ಎಚ್ ಮುನಿಯಪ್ಪನವರು, ಶ್ರೀನಿವಾಸ್ ಗೌಡರು ಮೂವರು ಸೇರಿ ನಮ್ಗೆ ನಾವು ಹನ್ನೆರಡು ಹನ್ನೆರಡು ಸಾವಿರ ಹಾಕಿ ಹದಿನೆಂಟು ಪರ್ಸೆಂಟ್ ಹದಿನೇಳು ಹದಿನೆಂಟು ಪರ್ಸೆಂಟ್ ಎಲ್ಲ ಐದು ಲಕ್ಷ ಹಾಕಿ ನಾವು ಲ್ಯಾಂಡ್ ಪರ್ಚೇಸ್ ಮಾಡಿದ್ವಿ. ನಮ್ಮಲ್ಲಿರುವಂತ ಒಬ್ಬ ನೌಕರನೇ ಅವ್ರ ಮನೆಯವರು ಐದು ಲಕ್ಷ ಇದ್ರು ನಂದು ನನ್ನ ತಾಯಿ ಅಂತ ಕೇಸ್ ಹಾಕೊಂಡಿದ್ದಾರೆ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ತಮಗೆ ಲೆಟರ್ ಕೊಟ್ಟಿದ್ದೀನಿ ನಾನು. ನೀವು ನಮ್ಗೆ ಕಾಲಾವಕಾಶ ಕೊಡಿ, ಅನಿಲ್ ಅನ್ನೋರು ಭೇಟಿಯಾಗಿ ಮನೆ ಲೆಟರ್ ಕೊಟ್ಟಿದ್ದೀನಿ ನಾನು. ಎ ಸಿ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ. ದಯಮಾಡಿ ಎ ಸಿ ಮೇಡಮ್ ತಾಲೂಕ್ ಪಂಚಾಯತ್ ಅಲ್ಲಿ ನಾಳೆ ಕೇಸ್ ಐತಲ್ಲ, ಮತ್ತೆ ಅವ್ರನ್ನ ಕರೆಸಿ ಅದ್ರ ಬಗ್ಗೆ ಕೂಲಂಕುಷವಾಗಿ ಮಾತಾಡಿ ನಮ್ಗೆ ನ್ಯಾಯ ತೋರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಏನ್ ಇವತ್ತು ಈ ಪೌರ ಕಾರ್ಮಿಕರ ದಿನಾಚರಣೆ ನಡೀತಾ ಇದೆ, ಇದು ಇದು ಪೌರ ಕಾರ್ಮಿಕರ ದಿನಾಚರಣೆ. ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂದ್ರೆ, ಸೌಜನ್ಯಕ್ಕಾದ್ರೂ ನಾವು ಜಿಲ್ಲೆಯಲ್ಲಿ ಸಾವಿರದ ಎಂಟುನೂರು ಜನ ಇದ್ದೀರಲ್ಲ, ಸಾವಿರದ ಎಂಟುನೂರು ಜನ ಓಟ್ ಹಾಕಿ ಒಬ್ಬ ಜಿಲ್ಲಾಧ್ಯಕ್ಷ ಮಾಡಿದ್ರು, ಮುನ್ನೂರ ಎಂಬತ್ತು ಜನ ಇಲ್ಲಿ ಓಟ್ ಹಾಕಿ ಒಬ್ಬ ಶಾಖಾ ಅಧ್ಯಕ್ಷ ಮಾಡಿದ್ರು. ಸೌಜನ್ಯಕ್ಕಾದ್ರೂ ಈ ವೇದಿಕೆ ಮೇಲೆ ನಮ್ಮನ್ನು ಕರೆಯಿಲ್ಲ. ಇದು ನಮ್ಮ ಪರಿಸ್ಥಿತಿ. ಇದು ನಮ್ಮ ಪೌರ ಕಾರ್ಮಿಕ ದಿನಾಚರಣೆ. ಸೌಜನ್ಯಕ್ಕಾದ್ರೂ ನಮ್ಮನ್ನು ಕರೆಯಲ್ಲ. ನಾವು ಕೇಳಿಕೊಂಡು ನಮ್ಗೆ ಮಾತಾಡೋ ಕಾಲಾವಕಾಶ ಕೊಡಿ ಅಂತ ಕೇಳಿದ್ರು. ಎಲ್ಲ ಬಂದ ಅತಿಥಿಗಳು ಮಾತಾಡಿದ ಮೇಲೆ ನಾವು ಏನ್ ಮಾತಾಡೋದು? ಫಸ್ಟ್ ನಮ್ಮನ್ನು ಕೇಳಬೇಕು. ನಮ್ಮ ಕಷ್ಟ ಸುಖ ಏನಾಯ್ತೋ ಬಂದಿರೋ ಅತಿಥಿಗಳು ಅವರು ಆಲೋಚನೆ ಮಾಡ್ತಾರೆ, ತಿಳ್ಕೊಂತಾರೆ.
ಅಲ್ಲ, ಯಾಕೆ ಕರೆಯಲ್ಲ ಗೊತ್ತಾ? ನಾವೆಲ್ಲ ಕಸ ಎತ್ತವ್ರು, ಅದರಿಂದ ಕಸ ಎತ್ತವ್ರು, ಅದರಿಂದ ಕರೆಯಲ್ಲ.
ಇಲ್ಲಿ ಮುಂದೆ ಮಾತಾಡ. ಏನಿವತ್ತು ಈ ಪೌರ ಕಾರ್ಮಿಕರ ದಿನಾಚರಣೆ ನಡೀತಾ ಇದೆ, ನಮ್ಮೆಲ್ಲರ ಆಶೀರ್ವಾದದಿಂದ ಈ ಪೌರ ಕಾರ್ಮಿಕರ ದಿನಾಚರಣೆ ಅದ್ದೂರಿಯಾಗಿ ಆಚರಣೆಗೆ ಸಹಕಾರ ಮಾಡಿದಂತ ನಮ್ಮೆಲ್ಲ ನಗರಸಭಾ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಅವರಿಗೆ ಮತ್ತೊಮ್ಮೆ ನನ್ನ ಪೌರ ಕಾರ್ಮಿಕರ ಪರವಾಗಿ ಧನ್ಯವಾದ ಹೇಳ್ತೇನೆ. ಅಣ್ಣ, ಇನ್ನೊಂದು ಇವಾಗ ಇಲ್ಲಿ ನಮ್ಮ ಸದಸ್ಯರು ಪ್ರಸಾದ್ ಬಾಬಣ್ಣ ಹೇಳಿದ್ರು, ಅದು ಕೆಲವ್ರಿಗೆ ಅರ್ಥ ಆಗಿಲ್ಲ. ನಾವು ಟೋಟಲ್ ಇನ್ನೂರ ಮೂವತ್ತು ಜನ ಇರೋದನ್ನ ನೂರ ನಾಲ್ಕು ಜನ ಕಾಯಂ ನೌಕರರಿಗೆ ಸರ್ಕಾರದಿಂದ ಬಲವಂತ ಏಳು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಇನ್ನ ನೂರ ನಲವತ್ತು ಜನ ಏನಿದ್ದೀರಿ ನಾವು ಪ್ರತಿ ವರ್ಷ ಎಲ್ಲ ನಗರಸಭೆ ಸದಸ್ಯರ ಅಧ್ಯಕ್ಷ ಕೂತ್ಕೊಂಡು ನಗರಸಭೆ ನಿಧಿಯಿಂದ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಎಲ್ಲ ಒಂದೇ ಭಾವನೆ ನೋಡೋಣ, ಬೇರೆ ಭಾವ ಬೇಡ, ಮಲತಾಯಿ ಧೋರಣೆ ನೋಡೋದು ಬೇಡ ಅಂತ ಅವರು ಕರೆಸಿ ಸಮಾಧಾನ ಆಗಲಿ ಅಂತ ಎರಡೆರಡು ಸಾವಿರ ಕೊಡ್ತಾ ಇದ್ದಾರೆ. ಅದನ್ನ ಕೇಳಿದ್ವಿ ನಾವು, ಈ ಸಾರಿ ಕೊಡ್ಲಿಲ್ಲ, ಸಂತೋಷ, ನಮ್ಗೇನು ಬೇಜಾರಿಲ್ಲ. ಆದ್ರೆ ನಮ್ಮ ಅಧ್ಯಕ್ಷ ಹೇಳಿದ್ರು ಎರಡೆರಡು ಸಾವಿರ ಚೆಕ್ ಮೇಡಮ್, ಅದು ಸಂಕಷ್ಟ ಭತ್ಯೆ ಅನ್ನೋದು ಎರಡು ಸಾವಿರ ಕೊಡ್ತಾ ಇರೋದು, ಮಿಕ್ಕಿರೋ ನೂರ ನಲ್ವತ್ತು ಜನ ಕೊಡ್ತಾ ಇದ್ದಾರಲ್ಲ ಮೇಡಮ್. ಅದು ನಮ್ದು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಮೊನ್ನೆ ವರ್ಷ ನಮ್ಗೆ ಎರಡು ಸಾವಿರ ರೂಪಾಯಿ ಸಂಕಷ್ಟ ಭತ್ಯೆ ಅಂತ ಅನೌನ್ಸ್ ಮಾಡ್ತಾರೆ ಸರ್ಕಾರ. ಆ ಎರಡ್ ಸಾವಿರ ನಮ್ಮ ವೇತನದಲ್ಲಿ ಸೇರಿಸಿದ್ದಾರೆ. ಆದ್ರೆ ಹನ್ನೊಂದು ತಿಂಗಳು ನಮ್ಗೆ ಅರಿಯರ್ಸ್ ವೇತನ ಬರ್ಬೇಕಾಗಿತ್ತು, ಇಪ್ಪತ್ನಾಲ್ಕು ಸಾವಿರ ಬರ್ಬೇಕಾಗಿತ್ತು, ಹನ್ನೆರಡು ಸಾವಿರ ಕೊಟ್ಟವ್ರೆ, ಇನ್ನು ಹನ್ನೆರಡು ಸಾವಿರ ಬ್ಯಾಲೆನ್ಸ್ ಇದೆ. ಈ ನಮ್ಮ ಪ್ರಭಾರಿ ಆಯುಕ್ತರು ಬಂದ ಮೇಲೆ ನಮ್ಮ ಕಷ್ಟ ನೋಡಿ ಅವ್ರು ನಾಲ್ಕು ತಿಂಗಳು ವರ್ಗಕ್ಕೆ ನಮ್ಮ ಸಂಬಳ ಕೊಟ್ಟವ್ರೆ, ಅರಿಯರ್ಸ್ ಕೊಟ್ಟವ್ರೆ, ಇನ್ನ ಆರು ತಿಂಗಳು ಬ್ಯಾಲೆನ್ಸ್ ಇದೆ. ಆರು ತಿಂಗಳು ಬ್ಯಾಲೆನ್ಸ್ ಇರೋದ್ರಲ್ಲಿ ಇರೋ ಅಮೌಂಟ್ ಅಡ್ಜಸ್ಟ್ ಮಾಡಿ ನಮ್ಮ ಪೌರಾಯುಕ್ತರು ಈ ದಿನ ಅವ್ರಿಗೆ ಕೊಟ್ಟರು ಅವ್ರು ಖುಷಿಯಾಗಿದೆ ಅಂತ ಅದನ್ನು ಕೊಡ್ತಾರೆ. ನೂರ ನಲವತ್ತು ಜನಕ್ಕಲ್ಲ. ಅದು ನಮ್ಮ ಅಧ್ಯಕ್ಷ ಪಾಪ ಮಾಹಿತಿ ಗೊತ್ತಿಲ್ಲ, ಇಲ್ಲಿ ತಪ್ಪಿಲ್ಲ. ಇದು ಅಣ್ಣ ಇಲ್ಲಿ ಪರಿಸ್ಥಿತಿ. ನೀವು ದಯವಿಟ್ಟು ಆಶ್ರಯ ಸಮಿತಿ ಅಧ್ಯಕ್ಷರಾಗಿರೋದ್ರಿಂದ ಎಲ್ಲ ಪ್ರತಿಯೊಬ್ಬರು ನಿಮ್ಮ ಕಾಲದಲ್ಲಿ ಆಶ್ರಯ ಲೇಔಟ್ ಎಲ್ಲೆಲ್ಲಿ ಅದನ್ನು ನೋಡೋಣ. ಇನ್ನ ಬೇಜಾರು ಜಾಗ ಇದೆ, ನಾಲ್ಕು ಮೂರು ಜಾಗದಲ್ಲಿ ನಾವು ಸರ್ವೆ ನಂಬರ್ ಒನ್ ಏಯ್ಟಿ ಒನ್ ಕೊಡ್ರಿ ಅಂದ್ರೆ ಕೊಡಕ್ಕಾಗಲ್ಲ. ಸರ್ವೆ ನಂಬರ್ ಮೂವತ್ತಾರು ಮೂವತ್ತೈದು ಗೋಮಾಳ ಜಮೀನು ಇದೆ, ಅಲ್ಲಿ ಕೊಡಿ ಅಂದ್ರೆ ಅಲ್ಲಿ ಕೊಡಕ್ಕಾಗಲ್ಲ. ಆಯ್ತು, ಏನ್ ಆಶ್ರಯ ಲೇಔಟ್ ಏನಿದೆ ಅಲ್ಲಿ ಕೊಡಿ ಅಂತ ಕೇಳ್ತಾ ಇದ್ದಾರೆ ಹತ್ತು ವರ್ಷದಿಂದ.